मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION Kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಫಾದರ್ ಸುನೀಲ್ ಅವರು ಮಾತನಾಡ್ತಾರೆ. ಇವತ್ತು ವ್ಯಾಟಿಕನ್ ಅಲ್ಲಿ ಪೋಪ್ ಅವರು ನಿಧನ ಹೊಂದಿದ್ದಾರೆ. ಅವರು ಇಡೀ ಏನು ವಿಶ್ವದಲ್ಲಿರುವ ಎಲ್ಲ ಕ್ರಿಶ್ಚಿಯನ್, ಅದರಲ್ಲೂ ಮುಖ್ಯವಾಗಿ ಕ್ಯಾಥಲಿಕ್ ಕ್ರಿಶ್ಚಿಯನ್ರಿಗೆ ಮಹಾಗುರುಗಳಾಗಿದ್ರು. ಇವತ್ತು ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಾ ಇವತ್ತು ನಮ್ ಜೊತೆ ಫಾದರ್ ಸುನೀಲ್ ಅವರು ಮಾತಾಡ್ತಾರೆ. ನಮಸ್ಕಾರ ಫಾದರ್.
ನಮಸ್ತೆ ಮೇಡಮ್.
ಸರ್,
ನಮ್ಮ ರೋಮನ್ ಕ್ಯಾಥಲಿಕ್ ಧರ್ಮಸಭೆಯ ಅವರು ಜಗದ್ಗುರುಗಳಾಗಿದ್ರು.
ಹೇಳಿ. ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ನಮ್ಮ ಧರ್ಮಸಭೆಯಲ್ಲಿ ಪೋಪ್ ಫ್ರಾನ್ಸಿಸ್ ಅವರು ಅನೇಕ ರೀತಿಯ ಬದಲಾವಣೆಗಳನ್ನು ತಂದರು.
ಹ್ಮ್ ಹ್ಮ್
ಅವರು ಕೊಟ್ಟಂತಹ ಒಂದು ಮಹತ್ವದ ಸಂದೇಶ ಏನಂದ್ರೆ, ಮಾನವೀಯತೆಯನ್ನ ಸದಾ ಒಂದು ಎತ್ತಿ ಹಿಡಿಯುವುದು, ಮಾನವೀಯತೆಗೆ ಮತ್ತೆ ಬಡಬಗ್ಗರಿಗೆ ಅವರ ಒಂದು ವಿಶೇಷವಾದ ಒಂದು ಕಾಳಜಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವರ ಒಂದು ವಿಶೇಷವಾದ ಸಂದೇಶ ಅಂತಂದ್ರೆ ದೇವರ ಒಂದು ಕರುಣೆ, ದೇವರು ಕರುಣಾಮಯಿ, ಹಾಗಾಗಿ ನಾವು ಪ್ರತಿಯೊಬ್ಬರೂ ಕರುಣಾಮಯಿಗಳಾಗಿರ್ಬೇಕು.
ಹ್ಮ್ ಹ್ಮ್ ಬೇರೆಯವ್ರ ವಿಷಯದಲ್ಲಿ.
ಬೇರೆ ವಿಷಯದಲ್ಲಾದ್ರೆ ಒಂದು ಇನ್ನೊಬ್ಬರಿಂದ ಕ್ಷಮಿಸೋದು. ಯಾಕಂದ್ರೆ ಈಗ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಕೆಲವು ಸಾರಿ ಎಲ್ಲ ಮನಸ್ತಾಪಗಳೆಲ್ಲ ಆಗ್ತದೆ.
ಹ್ಮ್
ಎಲ್ಲ ಒಂದು ಸರಿ ಚೆನ್ನಾಗಿಲ್ಲ ಸರಿಯಾಗಿ. ಆ ಸಂದರ್ಭಗಳಲ್ಲಿ ಏನಂತಂದ್ರೆ ನಾವು ಇನ್ನೊಬ್ಬರನ್ನ ಕ್ಷಮಿಸೋದು, ಅವ್ರ ಜೊತೆಗೆ ಏನೆಲ್ಲ ಸಾಧ್ಯ ಅದನ್ನ ನಾವು ಸಂವಾದದ ಮುಖಾಂತರ ಥ್ರೂ ಮ್ಯೂಚುವಲ್ ಡೈಲಾಗ್ ಅಲ್ವಾ, ಅದು ರಿಕನ್ಸಿಲೇಷನ್, ಮರ್ಸಿ, ಕಂಪ್ಯಾಷನ್, ಇದನ್ನೆಲ್ಲ ಅವರು ಈ ಎಲ್ಲ ಒಂದು ಸದ್ಗುಣಗಳಿಗೆ ಬಹಳ ಅಂತ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ ಅವರ ಜೀವನದಲ್ಲಿ.
ಹ್ಮ್ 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 ಹ್ಮ್
ಹಾಗೂ ಇಡೀ ಧರ್ಮಸಭೆ ಜೊತೆಗೆ ಬೇರೆ ಬೇರೆ ಧರ್ಮಗಳೆಲ್ಲನೂ ಒಟ್ಟಾಗಿ ಬೆಳಿಬೇಕಂತ ಹೇಳಿ, ಅದೇ ಸರ್ವಧರ್ಮ ಸಮನ್ವಯ ಅಂತ ಹೇಳ್ತೀವಲ್ವಾ, ಅದ್ರ ಬಗ್ಗೆನೂ ಅವರು ಬಹಳ ಒಂದು ಮಹತ್ವದ ಸಂದೇಶಗಳನ್ನು ಪ್ರತಿ ಸರಿ ನೀಡ್ತಾ ಬಂದಿದ್ದಾರೆ ಅವರು.
ಹ್ಮ್ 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 ಹ್ಮ್
ಈಗ ಕೊರೋನಾ ಪ್ಯಾಂಡಮಿಕ್ ಆದ ಒಂದು ಸಂದರ್ಭದಲ್ಲಿ ಅವರು ದೇಶದ ಅಂದ್ರೆ ಇಡೀ ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ಜನರು ಕಷ್ಟದಲ್ಲಿರ್ಬೇಕಾದ್ರೆ ಅವ್ರಿಗೆ ನಾವು ಆದಷ್ಟು ಸಹಾಯವನ್ನು ಮಾಡ್ಬೇಕಂತ ಹೇಳಿ ಆ ರೀತಿಯ ಒಂದು ಮಾನವೀಯತೆಯ ಒಂದು ಮಾನವೀಯತೆಯನ್ನ ಬೆಳೆಸಬೇಕು, ಎಲ್ಲಿ ಕಷ್ಟ ಇದೆ ಅಲ್ಲಿ ನಾವು ಸ್ಪಂದಿಸಬೇಕು, ಬಡವರ ಅಗತ್ಯಗಳಿಗಾಗಿ ನಾವು ದುಡಿಬೇಕಂತ ಸಂದೇಶವನ್ನು ಸದಾ ಕೊಟ್ಟಿದ್ದಾರೆ.
ಹ್ಮ್ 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 ಇವತ್ತು ನಾವು ವಿಶ್ವದೆಲ್ಲೆಡೆ ಒಂದ್ ರೀತಿ ಡಿಫ್ರೆನ್ಸಸ್ ಆಫ್ ಒಪಿನಿಯನ್ ಜಾಸ್ತಿ ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಇವರು ಬಹಳ ಉತ್ತಮವಾದ ಮಾತುಗಳನ್ನ ಹೇಳಿದ್ದಾರೆ. ನೀವೇನಂತೀರಾ ಫಾದರ್?
ಹೌದು, ಖಂಡಿತವಾಗ್ಲೂ. ಅದೇ ಈಗ ನಾನು ಈಗ ತಾನೇ ಅದ್ರ ಬಗ್ಗೆ ಹೇಳ್ತಾ ಇದ್ದೆ.
ಹ್ಮ್ ಹ್ಮ್
ಈಗ ಇಡೀ ವಿಶ್ವದಲ್ಲಿ ಬೇರೆ ಬೇರೆ ಏನೋ ಜನಾಂಗಗಳಿದೆ, ಬೇರೆ ಬೇರೆ ಧರ್ಮಗಳಿದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವರ ಒಂದು ಮುಖ್ಯವಾದ ಸಂದೇಶ ಅಂತಂದ್ರೆ ಯೂನಿಟಿ ಆಫ್ ಎವ್ರಿ ಒನ್, ಆ ಒಂದು ಒಗ್ಗಟ್ಟು, ನಾವೆಲ್ಲರೂ ಒಂದೇ ಒಂದೇ ಮಾನವೀಯ ಕುಟುಂಬಕ್ಕೆ ಸೇರಿದರು ಅಂತ ಹೇಳುವಂತದ್ದು ಸಂದೇಶವನ್ನು ನೀಡಿ ಅವರು ಆದಷ್ಟು ಸಂದರ್ಭಗಳಲ್ಲಿ ಈ ಶಾಂತಿ, ಸಮಾಧಾನ ಮತ್ತೆ ಒಳ್ಳೆಯ ಒಂದು ಮನೋಭಾವನ ಪ್ರತಿಯೊಬ್ಬರಲ್ಲಿ ಮೂಡಿಸ್ಬೇಕಂತ ಅವರ ಸಂದೇಶವನ್ನು ಯಾವಾಗಲೂ ಅವರು ಕೊಡ್ತಾ ಬರ್ತಾ ಇದ್ದಾರೆ.
ಹ್ಮ್ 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 ಪೋಪ್ ಅವರು ಭಾರತಕ್ಕೆ ವಿಸಿಟ್ ಹಾಕಿದ್ರ? ನಿಮ್ಗೆ ಪರ್ಸನಲಿ ಅವ್ರನ್ನ ಕಾಂಟ್ಯಾಕ್ಟ್ ಆಗೋಕೆ ಏನಾದ್ರು ಅಂತ ಸುವರ್ಣ ಅವಕಾಶ ಸಿಕ್ಕಿತಾ ಫಾದರ್?
ಪರ್ಸನಲ್ ಆಗಿ ಒಂದು ವೈಯಕ್ತಿಕವಾಗಿ ಭೇಟಿಯಾಗಕ್ಕೆ ಸಂದರ್ಭ ಬಂದಿಲ್ಲ.
ಹ್ಮ್
ಯಾಕಂದ್ರೆ ನಾವು ಯಾವ್ದಾದ್ರು ಒಂದು ಮೀಟಿಂಗ್ ಅಲ್ಲಿ ಇದ್ರೆ ಅಲ್ಲಿ ಇಟಲಿಗೆ ಹೋಗ್ಬೇಕಾದ್ರೆ ಆಗ ಅವರು ಒಂದು ನಮ್ಗೆ ದರ್ಶನ ಅವ್ರು ನಮ್ಗೆ ಕೊಡ್ತಾರೆ.
ಹ್ಮ್ ಹಾ.
ಮತ್ತೆ ಅವರ ಈ ಒಂದು ಟರ್ಮ್ ಇದೆ ಅಲ್ವಾ, ಆ ಟರ್ಮ್ ನಲ್ಲಿ ಅವರು ಭಾರತಕ್ಕೆ ಬಂದಿಲ್ಲ.
ಹ್ಮ್
ಅವ್ರಿಗೆ ಭಾರತಕ್ಕೆ ಬರ್ಬೇಕಂತ ಒಂದು ಆಸೆ ಇತ್ತು, ಆದ್ರೆ ಅವ್ರಿಗೆ ಬೇರೆ ಬೇರೆ ಕಾರಣಗಳಿಂದಾಗಿ ಬರಕ್ ಆಗಿಲ್ಲ.
ಹ್ಮ್ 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 ಈಗ ನಾನು ಮತ್ತೊಂದು ಒಂದು ಕುತೂಹಲದ ಪ್ರಶ್ನೆ, ಅವರು ಸಮಗ್ರ ವಿಶ್ವಕ್ಕೆ ಮಾನವ ಕುಲಕ್ಕೆ ಜಗದ್ಗುರುಗಳು ಅಂತಾನೆ ತೆಗೆದುಕೊಂಡ್ರೆ ನೆಕ್ಸ್ಟ್ ಪೋಪ್ ಅವರ ಆಯ್ಕೆ ಆಗಿದ್ಯಾ ಆಲ್ರೆಡಿ? ಇದೊಂದು ಪ್ರಾಸೆಸ್ ಇರುತ್ತಾ? ನಿಮ್ಗೆ ಏನಾದ್ರು ಗೊತ್ತಾ ಅದು?
ಇಲ್ಲ ಇಲ್ಲ, ಅದು ಪ್ರೋಸೆಸ್ ಇದೆ. ಈಗ
ಹಾ
ಅವರ ಇದು ಫ್ಯೂನರಲ್ ಎಲ್ಲ ಆಗುತ್ತೆ, ಅಂತ್ಯಕ್ರಿಯೆ ಎಲ್ಲ ಆದ್ಮೇಲೆ ಅದು ಒಂದು 5ರಿಂದ ಒಂದ್ ವಾರ, 5 ದಿನ ಅಥವಾ ಒಂದೊಂದು ವಾರ ಆಗ್ಬೋದು.
ಹಾ. ಹ್ಮ್
ಅದು ಅಂತ್ಯಕ್ರಿಯೆ ಆದ್ಮೇಲೆ ಒಂದು 15ರಿಂದ 20 ದಿನ ಒಳಗಡೆ ಒಂದು ಮೀಟಿಂಗ್ ಅನ್ನು ಕರೀತಾರೆ ವ್ಯಾಟಿಕನ್ ಸಿಟಿಲಿ.
ಹ್ಮ್ ಹ್ಮ್ ಹ್ಮ್
ಆ ಮೀಟಿಂಗ್ ಅಲ್ಲಿ ಅದೊಂದು ಮತ್ತೆ ಒಂದು ಕೆಲವು ಸರಿ ಒಂದ್ ವಾರ ಆಗ್ಬೋದು, ಕೆಲವು ದಿನಗಳಾಗ್ಬೋದು, ಕೆಲವು ತಿಂಗಳುಗಳನ್ನಾಗ್ಬೋದು.
ಹ್ಮ್ ಹ್ಮ್
ಹೋದ್ ಸಾರಿ ವಿದಿನ್ ಮಂತ್ ಅವರು ನಮ್ಮ ಜಗದ್ಗುರುಗಳನ್ನ ಆಯ್ಕೆ ಮಾಡಿದ್ರು.
ಹ್ಮ್ ಹ್ಮ್
ಈಗ ಅಂತ್ಯಕ್ರಿಯೆ ಆದ್ಮೇಲೆ ವಿದಿನ್ 15-20 ಡೇಸ್ ಅಲ್ಲಿ ಅದು ಪ್ರೋಸೆಸ್, ಅದೊಂದು ಪ್ರಕ್ರಿಯೆ ಶುರು ಆಗುತ್ತೆ.
ಹ್ಮ್ ಹ್ಮ್
ಆ ಪ್ರಕ್ರಿಯೆ ಶುರು ಆದ್ಮೇಲೆ ಎಲ್ಲಾ ವಿಶ್ವದಲ್ಲಿರುವಂತ ಎಲ್ಲ ಕಾರ್ಡಿನಲ್ಸ್ ಅಂತ ಹೇಳ್ತೀವಿ ನಾವು, ಅವರೆಲ್ಲ ಒಟ್ಟಿಗೊಂದು ಸಭೆ ಸೇರ್ತಾರೆ ವ್ಯಾಟಿಕನ್ ಅಲ್ಲಿ.
ಹ್ಮ್ ಹ್ಮ್
ಆ ಸಭೆ ಸೇರಿದ ನಂತರ ಒಂದು ವಾರ ಆಗ್ಬೋದು, 2 ವಾರ ಆಗ್ಬೋದು, ಒಂದ್ ತಿಂಗಳ ಅಥವಾ 1-2 ತಿಂಗಳು ಆಗ್ಬೋದು.
ಹ್ಮ್ ಹ್ಮ್
ಅಷ್ಟರೊಳಗಡೆ ಅವರು ಹೊಸ ಜಗದ್ಗುರುಗಳ ಹೆಸರನ್ನು ನಮಗೆ ಘೋಷಣೆ ಮಾಡ್ತಾರೆ.
ಇವರು ಆಯ್ಕೆಯಾಗಿ ಎಷ್ಟು ವರ್ಷ ಒಂದು ಸೇವೆಯನ್ನ ಸಲ್ಲಿಸಿದ್ದಾರೆ ಫಾದರ್?
ಈಗ 2013ರಲ್ಲಿ ಪೋಪ್ ಜಗದ್ಗುರುಗಳಾದ್ರು.
ಹಾ.
ಸತತವಾಗಿ 12 ವರ್ಷ ಅವರು ತಮ್ಮ ಸೇವೆಯನ್ನು ಕೊಟ್ಟಿದ್ದಾರೆ.
ಹ್ಮ್
ಈ 12 ವರ್ಷ ಅವರ ಸೇವೆಯಲ್ಲಿ ಬಹಳಷ್ಟು ಅವರು ಒಂದು ಬದಲಾವಣೆ ತಂದಿದ್ದಾರೆ ಇಡೀ ವಿಶ್ವದಲ್ಲಿ.
ಹ್ಮ್ ಅದು ಎಕ್ಸಾಂಪಲ್ ನೀವು ಹೇಳೋದಾದ್ರೆ ಯಾವ್ಯಾವ ಬದಲಾವಣೆ ಆಯ್ತು?
ಅವರ ಈಗ ಒಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ, ಇವರು ಈಗ ನಮ್ಮ ಮೈಗ್ರೆಂಟ್ಸ್ ಅಂತ ಹೇಳ್ತೀವಲ್ವಾ, ಒಂದ್ ದೇಶದಿಂದ ಇನ್ನೊಂದ್ ದೇಶಕ್ಕೆಲ್ಲ ವಲಸೆ ಎಲ್ಲ ಹೋಗ್ತಾರೆ, ಅವ್ರ ಬಗ್ಗೆ ಒಂದು ವಿಶೇಷವಾದಂತಹ ಕಾಳಜಿ ಇದೆ. ಅಂದ್ರೆ ಅವ್ರಿಗೆ ನಾವು ರೆಫ್ಯೂಜೀಸ್ ಅಂತ ಹೇಳ್ತೀವಿ ಅಲ್ವಾ. ಯಾರು ಅವ್ರಿಗೆ ಯಾವ ದೇಶಕ್ಕೆ ಅವರು ಸೇರದೆ ಕಷ್ಟ ಪಡ್ತಾ ಇರ್ತಾರೆ. ಹಾಗೆ ಆ ಮೈಗ್ರೆಂಟ್ಸ್ ಇರೋರ್ಗೆ ಅವ್ರ ಬಗ್ಗೆ ಒಂದು ಕಾಳಜಿ ವಿಶೇಷವಾಗಿತ್ತು. ಎರಡನೇದು ಈ ಮದರ್ ನೇಚರ್. ಈಗ ನಾವು ಪ್ರಕೃತಿಯನ್ನ ನಾವು ಒಂದು ತಾಯಿ ಅಂತ ಹೇಳ್ತೀವಲ್ವಾ, ಅವರೊಂದು ಡಾಕ್ಯುಮೆಂಟ್ ಇದೆ, ಎನ್ಸೈಕ್ಲಿಕಲ್ ಅಂತ ಹೇಳ್ತೀವಿ, ಲೌದಾತೋ ಸಿ ಅಂತ ಹೇಳಿ. ಅಂದ್ರೆ ಇಕಾಲಜಿಕಲ್ ಕಾನ್ಶಿಯಸ್ನೆಸ್. ಈಗ ಇದು ಪೊಲ್ಯೂಷನ್ ಗಳೆಲ್ಲ ಆಗ್ತಾ ಇದೆಯಲ್ಲ ತುಂಬಾ, ಹಾಗಾಗಿ ಇಡೀ ನಮ್ಮ ಒಂದು ಭೂಮಿ, ಅವರು ನಮ್ಮ ಭೂಮಿ ತಾಯಿ ಅಂತ ನಾವು ಹೇಳ್ತೀವಿ. ಹಾಗಾಗಿ ನಾವು ಈ ಭೂಮಿಯನ್ನು ನಾವು ರಕ್ಷಿಸಬೇಕು, ಇಡೀ ಭೂಮಂಡಲವನ್ನು ರಕ್ಷಿಸಬೇಕು. ಹಾಗಾಗಿ what ever is possible ಆ ಒಂದು ನಿಟ್ಟಿನಲ್ಲಿ ಏನೆಲ್ಲ ಮಾಡ್ಬೇಕು ನಾವೆಲ್ಲ ಎಲ್ರು ಒಟ್ಟಾಗಿ ಸೇರ್ಕೊಂಡು ಅದು ಮಾಡ್ಬೇಕಂತ ಇನ್ನೊಂದು ಅವರ ಒಂದು ಇನ್ನು ವಿಶೇಷವಾದಂತಹ ಒಂದು ಸಂದೇಶ. ಅಂದ್ರೆ ಪ್ರಕೃತಿಯ ಒಂದು ಸಂರಕ್ಷಣೆ.
ಇತ್ತೀಚೆಗೆ ಏನು ಒಂದ್ ಸ್ವಲ್ಪ ಒಂದು ಅಶಾಂತಿ ಆಗಿತ್ತಲ್ಲ, ಅದ್ರ ಬಗ್ಗೆ ಏನಾದ್ರು ಮಾತಾಡಿದ್ರ ಪೋಪ್ ಅವರು? ಇದು ಒಂದು ಹೇಳಿದ್ರಿ ನೀವು, ಎಲ್ಲಾರು ಮನುಷ್ಯತ್ವವನ್ನ ಪಾಲಿಸ್ಕೊಂಡು ಹೋಗ್ಬೇಕು ಅಂತ. ಇದನ್ನ ತೊಡೆದು ಹಾಕೋಕೆ ರಾಜಕೀಯವಾಗಿ ಯಾವ ರೀತಿ ಒಂದು ಬುದ್ಧಿ ಮಾತನ್ನ ಯಾರಾದ್ರೂ ಹೇಳಿದಾರ ಅವರು?
ಅವ್ರು ಹೇಳಿದಾರೆ. ಈಗ ಏನಾಗ್ತದೆ ಅಂದ್ರೆ ಯಾವುದೇ ಒಬ್ರು ಧರ್ಮ ಗುರುಗಳಾಗಿರ್ಲಿ ಅಲ್ವಾ, ಈಗ ಧಾರ್ಮಿಕದ ಒಂದು ಆಯಾಮದಿಂದ ನಾವು ನೋಡ್ತೀವಿ ಅದನ್ನ. ಹಾಗಾಗಿ ಈಗ ಪೋಪ್ ಜಗದ್ಗುರು ಅಂತ ಹೇಳ್ಬೇಕಂದ್ರೆ ಆದಷ್ಟು ನಾವು ಆ ಒಂದು ಧಾರ್ಮಿಕ ಸಂವಾದವನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋಕೆಲ್ಲ ಆಗಲ್ಲ ಅಲ್ವಾ. ಈಗ ನಾವು ಅದನ್ನೇ ಹೇಳ್ತೀವಿ, ರಾಜಕೀಯ ಬೇರೆ ಧರ್ಮ ಬೇರೆ, ಹಾಗಾಗಿ ಅದೆರಡನ್ನ ನಾವು ಮಿಕ್ಸ್ ಮಾಡಬಾರ್ದು ಅಂತ ಹೇಳಿ. ಹಾಗಾಗಿ ಈಗ ದೇಶದಲ್ಲಿ ಬೇರೆ ಬೇರೆ ದೇಶದಲ್ಲಿ ನಡೆಯುವಂತ ಯುದ್ಧಗಳೆಲ್ಲ ಆಗ್ಲಿ, ಆ ಯುದ್ಧಗಳೆಲ್ಲ ಆಗ್ಬೇಕಂದ್ರೆ ಒಬ್ಬ ಜಗದ್ಗುರುಗಳಾಗಿ ಅವರು ಬಹಳ ಜವಾಬ್ದಾರಿಯಿಂದ ಆದಷ್ಟು ಈ ರೆಕನ್ಸಿಲಿಯೇಷನ್ ಅಂದ್ರೆ ಸಂವಾದದ ಮುಖಾಂತರ, ಡಯಲಾಗಿನ ಮುಖಾಂತರ ಆ ಒಂದು ಪೀಸ್ ಅಂಡ್ ರೆಕನ್ಸಿಲಿಯೇಷನ್ಗೆ ಅದಕ್ಕೆ ಬಹಳಷ್ಟು ಒತ್ತನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಯುದ್ಧದ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಬಹಳಷ್ಟು ಸಾವು ನೋವೆಲ್ಲ ಆಗುತ್ತೆ, ನಷ್ಟ ಎಲ್ಲ ಆಗುತ್ತೆ, ಅದೆಲ್ಲ ಬೇಡ. ಯಾಕಂದ್ರೆ ಪ್ರತಿಯೊಂದು ಧರ್ಮದಲ್ಲೂ ನಾವೇನ್ ಹೇಳ್ತೀವಿ ಅಂದ್ರೆ ದೇವರ ಒಂದು ಪ್ರೀತಿನ ನಾವು ಯಾವತ್ತೂ ಒಂದು ಎತ್ತಿ ಹಿಡಿತೀವಿ. ಎಲ್ಲ ಧರ್ಮಗಳು ಅದೇನೆ, ದೇವರಂದ್ರೆ ಪ್ರೀತಿ ಹಾಗೂ ಈ ಪ್ರೀತಿಯ ಒಂದು ಪ್ರತಿರೂಪ ಏನಾಗಿದೆ ಅಂತಂದ್ರೆ ನಮ್ಮ ಮಾನವರ ಮುಖಾಂತರ ಅದು ನಿರೂಪಣೆ ಆಗ್ತದೆ ಪ್ರತಿಯೊಬ್ಬರ. ಹಾಗಾಗಿ ಅಲ್ಲಿ ಪೀಸ್ ಅಂಡ್ ರಿಕನ್ಸಿಲೇಷನ್ ಆಗ್ಬೇಕು, ಆ ರೀತಿಯ ಒಂದು ಸಂದೇಶವನ್ನು ಯಾವತ್ತು, ಯಾಕಂದ್ರೆ ಅವರು ಧಾರ್ಮಿಕ ವಿಶ್ವಗುರು, ಆ ಧಾರ್ಮಿಕ ವಿಶ್ವಗುರು ಆಗಿ ಈ ಶಾಂತಿ, ಸಮಾಧಾನ, ಸಂವಾದಕ್ಕೆ ಅವರು ಬಹಳಷ್ಟು ಮಹತ್ವವನ್ನು ಈಗ ಕಳೆದ 12 ವರ್ಷಗಳಲ್ಲಿ ಅವರು ನೀಡಿದ್ದಾರೆ.
ಇವಾಗ ಇದು ಅಂತ್ಯಕ್ರಿಯೆ ಆಚರಣೆಗಳು ಎಷ್ಟು ದಿವಸದಲ್ಲಿ ಆಗಬಹುದು ಮತ್ತು ಭಾರತದಲ್ಲಿ ಈ ಪೂಜೆ ಅವ್ರಿಗೋಸ್ಕರ ಏನು ಒಂದು ಈ ಪೂಜೆಗಳು ಆತರ ಏನಾದ್ರು ನಡೆಯುತ್ತಾ ಈಗ ಅಲ್ಲಿವರೆಗೂ?
ಹೌದು, ಈಗ ಪ್ರತಿದಿನ ನಾವು ಬಲಿ ಪೂಜೆ ಅಂತ ಹೇಳ್ತೀವಲ್ಲ, ಪ್ರತಿದಿನ ಬಲಿ ಪೂಜೆಯಲ್ಲಿ ನಾವು ಅವರ ಆತ್ಮಶಾಂತಿಗಾಗಿ ನಾವು ಪೂಜೆನ ಅರ್ಪಿಸ್ತೀವಿ. ಮತ್ತೆ ಯಾವತ್ತು ಅದು ಅಂತ್ಯಕ್ರಿಯೆ ಆಗ್ಬೇಕಾದ್ರೆ ಅಂತ್ಯಕ್ರಿಯೆ ದಿನ ಇನ್ನೂ ನಿಗದಿಪಡಿಸಿಲ್ಲ. ಅಂತ್ಯಕ್ರಿಯೆಯ ದಿನಾಂಕ ನಿಗದಿಪಡಿಸಿದ ಮೇಲೆ ಇಲ್ಲೂ ಭಾರತದಲ್ಲಿ ಅದೇ ದಿನ ಸಾಮೂಹಿಕ ಪ್ರಾರ್ಥನೆ ಇರುತ್ತೆ, ಬಲಿಪೂಜೆ ಎಲ್ಲ ಇರುತ್ತೆ. ಅವರ ಆತ್ಮಶಾಂತಿಗಾಗಿ ಇಡೀ ಧರ್ಮಸಭೆಯಲ್ಲಿ, ಇಡೀ ವಿಶ್ವದಲ್ಲಿ ಇರುವ ಎಲ್ಲಾ ಧರ್ಮಸಭೆಗಳಲ್ಲಿ, ನಮ್ಮ ರೋಮನ್ ಕ್ಯಾಥಲಿಕ್ ಧರ್ಮಸಭೆಯಲ್ಲಿ ಅವರ ಆತ್ಮದ ಶಾಂತಿಗಾಗಿ ನಾವು ಬಲಿಪೂಜೆ ಅರ್ಪಿಸ್ತೇವೆ. ಹಾಗೂ ಸಾಮೂಹಿಕ ಪ್ರಾರ್ಥನೆ, ಎಲ್ಲಾ ಭಕ್ತಾದಿಗಳು, ಎಲ್ಲಾ ಕ್ರೈಸ್ತ ಭಕ್ತಾದಿಗಳು ಒಟ್ಟಾಗಿ ಸೇರಿ ಅವರಿಗಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ.
ಮತ್ತು ಭಾರತದಿಂದ ಇಲ್ಲಿ ನಮ್ಮ ಪ್ರತಿನಿಧಿ, ಕ್ರೈಸ್ತ ಪ್ರತಿನಿಧಿಯಾಗಿ ಅವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಕ್ಕೆ ಯಾರಾದ್ರೂ ಹೋಗ್ತಾ ಇದ್ದಾರಾ? ಯಾರವರು?
ಹೌದು, ಅದು ಯಾರು ಹೋಗ್ಬೇಕಂತ ಹೇಳಿ, ಯಾಕಂದ್ರೆ ಅದು ಇವತ್ತೇ ನಮ್ಗೆ ಅದು ಸುದ್ದಿ ಸಿಕ್ಕಿರೋದು. ಹಾಗಾಗಿ ಯಾರು ಹೋಗ್ತಾರಂತ ಹೇಳಿ ನಾಳೆ ಅಥವಾ ನಾಡಿದ್ದೆಲ್ಲ ಅವರು ಬೈ ಮ್ಯೂಚುವಲ್ ಕನ್ಸೆನ್ಸಸ್ ಮಾಡ್ಕೊಂಡು ಇಲ್ಲಿಂದ ಕಳಿಸ್ತಾರೆ. ಬಹಳಷ್ಟು ಜನರು ಹೋಗ್ಲಿಕ್ಕೆಲ್ಲ ಇಷ್ಟ ಇರುತ್ತೆ. ಆದ್ರೆ ಭಾರತದಿಂದ ಒಂದು ಭಾರತ ಸರ್ಕಾರದಿಂದ ಯಾರು ಒಬ್ರು ಹೋಗ್ತಾರೆ ಖಂಡಿತವಾಗ್ಲೂ.
ಅದು ಬಿಟ್ಟು ಧಾರ್ಮಿಕವಾಗಿ,
ಅದ್ ಬಿಟ್ಟು ಧಾರ್ಮಿಕವಾಗಿ ನಮ್ಮ ಧರ್ಮಸಭೆಯಲ್ಲಿ ಅವರದ್ದು ಇದು ಮೀಟಿಂಗ್ ಮಾಡಿಲ್ಲ ಅನ್ಸುತ್ತೆ. ನಾಳೆ ನಾಡಿದ್ದು ಮಾಡ್ಕೊಂಡು ಅವರು ಕಳ್ಸಿಕೊಡ್ತಾರೆ.
ಈಗ ಪೋಪ್ ಆಗ್ಬೇಕಂದ್ರೆ ಅವ್ರಿಗೆ ಒಂದಷ್ಟು ಮೊದ್ಲಿಂದ ಅವ್ರಿಗೆ ಧಾರ್ಮಿಕವಾಗಿ ಒಂದಷ್ಟು ತರಬೇತಿ ಅಥವಾ ಏನು ಹೇಳ್ಕೊಟ್ಟಿರ್ತಾರೋ ಅಂತ ಧಾರ್ಮಿಕವಾಗಿ ಏನ್ ಹೇಳ್ತೀರ ನನ್ಗೆ ಗೊತ್ತಿಲ್ಲ. ಆ ರೀತಿ ಟ್ರೈನ್ಡ್ ಆಗಿರೋರು ಇರ್ತಾರ ಅಥವಾ ಸಡನ್ ಆಗಿ ಆಯ್ಕೆ ಮಾಡುವಂತದ ಇದು?
ಸಡನ್ ಆಗಿ ಆಯ್ಕೆ ಮಾಡೋದಲ್ಲ. ಏನಾಗುತ್ತೆ ಅಂದ್ರೆ ಇಲ್ಲಿ ಎರಡು ರೀತಿಯಾಗಿ ನಾವು ನೋಡ್ತೀವಿ. ಒಂದು ಥಿಯರಿಟಿಕಲಿ ಅದನ್ನ ನಾವು ಹೇಳ್ಬೇಕಾದ್ರೆ, ಧರ್ಮಸಭೆಯಲ್ಲಿ ಜ್ಞಾನಸ್ನಾನ ಹೊಂದಿರುವಂತಹ ಯಾರೇ ಒಬ್ಬ ಗಂಡಸು ಪೋಪ್ ಆಗ್ಬೋದು. See, theoretically speaking, any baptized male Roman Catholic can become the pope. ಇದು ಥಿಯರಿಟಿಕಲ್ ಆಗಿ ಹೇಳ್ತಾ ಇರೋದು. ಆದ್ರೆ ಪ್ರಾಕ್ಟಿಕಲ್ ಏನಾಗಿದೆ ಅಂತಂದ್ರೆ, ನಮ್ಮ ಧರ್ಮಸಭೆಯಲ್ಲಿ ಒಂದು ಹೈರಾರ್ಕಿ ಇದೆ, ಬಿಷಪ್ಸ್, ಪ್ರೀಸ್ಟ್ ಮತ್ತೆ ಡೀಕನ್ಸ್ ಅಂತ ಹೇಳಿ, ಧರ್ಮಾಧ್ಯಕ್ಷರು, ಯಾಜಕರು ಮತ್ತೆ ಉಪಯಾಜಕರು ಅಂತ ಹೇಳಿ. ಈ ಧರ್ಮಾಧ್ಯಕ್ಷರುಗಳಲ್ಲಿ ಕಾರ್ಡಿನಲ್ ಆಗಿ ಆಯ್ಕೆ ಆಗ್ತಾರೆ. ಸೊ ಈ ಕಳೆದ 2000 ವರ್ಷಗಳಲ್ಲಿ ಆ ಕಾರ್ಡಿನಲ್ಸ್ ಅಂತ ಹೇಳ್ತೀವಿ, ಆ ಕಾರ್ಡಿನಲ್ಸ್ ಅಂತ ಹೇಳ್ತೀವಿ ನಾವು. ಆ ಕಾರ್ಡಿನಲ್ಸ್ ಅವರೆಲ್ಲ ಒಟ್ಟಾಗಿ ಮೀಟಿಂಗ್ ಮಾಡ್ತಾರೆ. ಅವರಲ್ಲಿ ಯಾರು ಒಬ್ಬರನ್ನ ಅವರು ಆಯ್ಕೆ ಮಾಡ್ತಾರೆ.
ಈ
ಅಂದ್ರೆ ಈ ನಮ್ಮ ಒಂದು ರಿಲಿಜಿಯಸ್ ಫಾರ್ಮೇಶನ್ ಇದೆ, ಧಾರ್ಮಿಕವಾಗಿ ತರಬೇತಿಯನ್ನು ಪಡೆದಂತಹ ಫಾದರ್ಸ್ ಇದ್ದಾರಲ್ವಾ, ಫಾದರ್ಸ್ ಅಲ್ಲಿ ಧರ್ಮಾಧ್ಯಕ್ಷರಾಗಿ ಆಯ್ಕೆ ಆಗಿರ್ಬೇಕು. ಬಿಷಪ್ಸ್ ಅಂತ ಹೇಳ್ತಾರೆ, ಬಿಷಪ್ಸ್ ಅಲ್ಲಿ ಆ ಬಿಷಪ್ಸ್ ಅವರ ಒಂದು ಸಮೂಹದಲ್ಲಿ ಕಾರ್ಡಿನಲ್ಸ್ ಅಂತ ನಾವು ಆಯ್ಕೆ ಮಾಡ್ತೀವಿ. ಸೊ ಓನ್ಲಿ the cardinals ಈ ಒಂದು ಮೀಟಿಂಗ್ ಅಲ್ಲಿ ಅವರು ಪಾಲ್ಗೊಳ್ತಾರೆ ವ್ಯಾಟಿಕನ್ ಅಲ್ಲಿ. ಹಾಗಾಗಿ ಅವರು ಧಾರ್ಮಿಕ ತರಬೇತಿಯನ್ನು ಪಡೆದಿರಬೇಕು ಹಾಗೂ ಜನರ ಒಂದು ಆಯ್ಕೆನೂ ಅವ್ರಿಗೆ ಇರ್ತದೆ.
ಇದೊಂದು ಸುವರ್ಣಾವಕಾಶ ಭಾರತೀಯರಿಗೆ ದಕ್ಕಿದೆಯಾ ಯಾವತ್ತಾದ್ರೂ, ಅಥವಾ ಇವತ್ತುವರೆಗೂ ಆಗಿಲ್ಲ ಅಂದ್ರೆ ಮುಂದೊಂದು ಅವಕಾಶ ಸಿಗೋ ಸಾಧ್ಯತೆ ಇರುತ್ತಾ?
ಇದುವರೆಗೂ ಪೋಪ್ ಜಗದ್ಗುರುಗಳಾಗಿ ಯಾರು ಒಬ್ಬ ಭಾರತೀಯರು ಇನ್ನೂ ಆಗಿಲ್ಲ. ಮುಂದೆ ಆಗುವಂತ ಒಂದು ಪಾಸಿಬಿಲಿಟೀಸ್ ತುಂಬಾ ಇದೆ. ಯಾಕಂದ್ರೆ ಈಗ ನಮ್ಮ ಧರ್ಮಸಭೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಹಾಗಾಗಿ ಇನ್ನು ಮುಂದಿನ ವರ್ಷಗಳಲ್ಲಿ ಒಂದು ಇಷ್ಟೇ ವರ್ಷ ಅಂತ ಹೇಳಕ್ಕಾಗಲ್ಲ, ಆದ್ರೆ ಖಂಡಿತವಾಗ್ಲೂ ಇನ್ನೊಂದು 50-100 ವರ್ಷಗಳಲ್ಲಿ ಭಾರತದಿಂದ ಒಬ್ಬರು ಜಗದ್ಗುರುಗಳಾಗಿ ಆಯ್ಕೆ ಆಗುವಂತ ಒಂದು ಸಂಭವ ಇದ್ದೇ ಇದೆ. ಅದನ್ನ ನಾವು ಇಲ್ಲಿಂದ ಆಗಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ಇದುವರೆಗೂ ನಮ್ಮ ಭಾರತದಿಂದ ಯಾರು ಜಗದ್ಗುರುಗಳಾಗಿಲ್ಲ.
ಇದಲ್ಲದೆ ನಾನು ಪೋಪ್ ಅಂದ್ರೆ ಜಗದ್ಗುರುಗಳು, ಜಗದ್ಗುರುಗಳಂದ್ರೆ ಈಗ ನಾವು ಭಾರತದ ಆಂಗಲ್ ಅಲ್ಲಿ ತಗೊಂಡ್ರೆ ಅವರು ಹಲವಾರು ಕಾರ್ಯ, ಒಂದು ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಒಂದು ಶಿಕ್ಷಣ ವ್ಯವಸ್ಥೆ ಇದೆಲ್ಲ ನಿರ್ವಹಣೆ ಮಾಡ್ತಿರ್ತಾರೆ. ಪೋಪ್ ಅಲ್ಲಿ ಇಡೀ ವಿಶ್ವದ ಯಾವ ವ್ಯವಸ್ಥೆಯನ್ನ ನೋಡ್ಕೊಳ್ತಿರ್ತಾರೆ, ಅದು ಬೇರೆಯವರು ತಿಳ್ಕೊಳಕ್ಕೆ ಹಿನ್ನೆಲೆಯಲ್ಲಿ ಈ ಪ್ರಶ್ನೆ.
ಹೌದು, ಈಗ ಅವರು ವಿಶ್ವಕ್ಕೆ ನಾವು ಜಗದ್ಗುರು ಅಂತ ಹೇಳ್ತೀವಿ ಅಲ್ವಾ, ಆದ್ರೆ ಪ್ರತಿಯೊಂದು ದೇಶದಲ್ಲಿ ಎಲ್ಲಿ ನಮ್ಮ ಕ್ರೈಸ್ತ ಭಕ್ತಾದಿಗಳೆಲ್ಲ ಇದ್ದಾರೆ ಅಲ್ಲಿ ನಮ್ಮ ಬಿಷಪ್ಸ್ ಅವರು ಇರ್ತಾರೆ. ಈಗ ಬಿಷಪ್ಸ್ ಅವರ ಮುಖಾಂತರ, ಈಗ ಉದಾಹರಣೆಗೆ ನಮ್ಮ ಬ್ಯಾಂಗ್ಳೂರನ್ನು ನಾವು ಒಂದು ಮಹಾಧರ್ಮ ಕ್ಷೇತ್ರ ಅಂತ ಹೇಳ್ತೀವಿ. ಬ್ಯಾಂಗ್ಳೂರ್ ಆರ್ಚ್ ಡೈಸ್ ಅಂತ ಹೇಳ್ತೀವಿ ನಾವು. ಡೈಸ್ ಅಂದ್ರೆ ಒಂದು ಧರ್ಮಕ್ಷೇತ್ರ ಅದು. ಇಲ್ಲಿ ನಮ್ಮ ಈಗ ಅವರು ಆರ್ಚ್ ಬಿಷಪ್ ಆಗಿರೋರು ಪೀಟರ್ ಮಚಾದೋ ಅವರಲ್ವಾ. ಹಾಗೆ ಪ್ರತಿ ವರ್ಷ ಅವರು ಪೋಪ್ ಅವ್ರನ್ನ ಭೇಟಿಯಾಗಿ ಇಲ್ಲಿ ಏನೆಲ್ಲ ಆಗ್ತದೆ ಅಂತ ಹೇಳಿ ಅದೊಂದು ಮಾಹಿತಿಯನ್ನು ಅವ್ರಿಗೆ ಕೊಡ್ತಾರೆ. ಹಾಗಾಗಿ ಅವರು ಪ್ರತಿಯೊಂದು ದೇಶಕ್ಕೆ ಭೇಟಿ ಮಾಡಕ್ ಆಗಲ್ಲ ಅಲ್ವಾ, ಬಹಳಷ್ಟು ದೇಶ, 100ಕ್ಕಿಂತ ಜಾಸ್ತಿ ದೇಶಗಳಿದೆ. ಹಾಗಾಗಿ ಇವರು ಕೊಡುವಂತ ಮಾಹಿತಿ ಆಧಾರದ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಎಲ್ಲೆಲ್ಲ ಆಗ್ತಾ ಇದೆ, ಯಾವ ರೀತಿ ಸಮಸ್ಯೆಗಳಿದೆ, ಯಾವ್ದೆಲ್ಲ ಒಳ್ಳೆ ಕಾರ್ಯಗಳೆಲ್ಲ ಆಗ್ತಾ ಇದೆ ಅಂತ ಹೇಳಿ. ಹಾಗಾಗಿ ನಮ್ಮ ಇದು ರೋಮನ್ ಕ್ಯಾಥಲಿಕ್ ನಮ್ಮ ಧರ್ಮಸಭೆಯಲ್ಲಿ ಹೆಚ್ಚಿನಷ್ಟು ಮಹತ್ವ ನಾವು ಕೊಟ್ಟಿರೋದು ಯಾವುದಕ್ಕೆ, ಒಂದು ಶಿಕ್ಷಣ ಆಗಿರ್ಬೋದು, ಹೆಲ್ತ್ ಎಜುಕೇಶನ್, ಇನ್ನೊಂದು ಕ್ಷೇತ್ರ ಆಗಿದೆ ಹೆಲ್ತ್ ಆರೋಗ್ಯ, ಇನ್ನೊಂದು ಕ್ಷೇತ್ರ ಆಗಿದೆ ಯಾರೆಲ್ಲ ಇದು ಹಿಂದುಳಿದಿದಾರಲ್ವಾ, the poorest in any society, ಅವ್ರಿಗೆ ನಾವು ಆದಷ್ಟು ಮಾಡುವಂತ ಒಂದು ಸೋಷಿಯಲ್ ಸರ್ವಿಸ್. ಅದ್ರ ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಸಹ ಅಪಾರವಾದ ಕೊಡುಗೆಯನ್ನು ಧರ್ಮಸಭೆ ನೀಡ್ತಾ ಬರ್ತಾ ಇದೆ. ವಿಜ್ಞಾನ ಆಗ್ಲಿ, ಮೀಡಿಯಾ ಆಗ್ಲಿ, ಯುವಕರಾಗ್ಲಿ, ಯೂತ್ ಅದೊಂದು ಮಿನಿಸ್ಟ್ರಿ ಅಂತ ಹೇಳ್ತೀವಿ. ಹಾಗಾಗಿ ಬೇರೆ ಬೇರೆ ತರ ಡೈವರ್ಸ್ ಮಿನಿಸ್ಟ್ರೀಸ್ ಅಂತ ಹೇಳ್ತೀವಿ. ಈಗ ಹೇಳಿದ ಪ್ರಕಾರ ಶಿಕ್ಷಣ ಆಗ್ಲಿ, ಆರೋಗ್ಯ ಆಗ್ಲಿ, ಸಮಾಜ ಸೇವೆ ಆಗ್ಲಿ, ಮತ್ತೆ ಮಾಧ್ಯಮ, ಮೀಡಿಯಾ, ಯೂತ್, ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳು ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಎಲ್ಲದರ ಮಾಹಿತಿಯನ್ನು ಆಯಾ ಆ ದೇಶಗಳಲ್ಲಿ ಇರುವಂತಹ ಬಿಷಪ್ಗಳು ಪೋಪ್ ಅವರಿಗೆ ಮಾಹಿತಿಯನ್ನು ಕೊಡ್ತಾ ಇರ್ತಾರೆ ಪ್ರತಿ ವರ್ಷ.
ಇದ್ರ ಜೊತೆಗೆ ನಮ್ಮ ದೇಶದಲ್ಲಿ ಒಂದು ಚಿಂತಾಜನಕ ವಿಷಯ ನಡೆದಿತ್ತು. ಏನು, ಮಣಿಪುರದಲ್ಲಿ ಕ್ರಿಶ್ಚಿಯನ್ಸ್ ತುಂಬಾ ದಾಳಿಗೊಳಗಾಗ್ತಾ ಇದ್ದಾರೆ ಅಂತ. ಆ ಸಂದರ್ಭದಲ್ಲಿ ಪೋಪ್ ಏನಾದ್ರು ಮಾತನಾಡಿದ್ರ? ಏನ್ ಮಾತಾಡಿದ್ರು ಆ ಸಂದರ್ಭದಲ್ಲಿ? ಇವತ್ತಿಗೆ ಕಂಟ್ರೋಲ್ ಬಂದಿದೆ, ಆದ್ರೆ ಅವತ್ತಿಗೆ ಏನ್ ಮಾತಾಡಿದ್ರ ಪೋಪ್ ಅವರು?
ಖಂಡಿತವಾಗ್ಲೂ ಮಾತಾಡಿದ್ರಂತ ಅಂದ್ರೆ ಈಗ ಯಾವುದೇ ದೇಶದಲ್ಲಾಗ್ಲಿ ಕ್ರೈಸ್ತರಿಗೆ ಈಗ ಈ ತರ ಒಂದು ದಾಳಿ ಎಲ್ಲ ಆಗ್ಬೇಕಾದ್ರೆ ಅವ್ರಿಗೆ ಅದ್ರ ಬಗ್ಗೆ ಕಾಳಜಿ ಇರ್ತದೆ. ಹಾಗಾಗಿ ಈಗ ಅವರುನು ಏನಾಗುತ್ತೆ, ಅಲ್ಲಿ ವ್ಯಾಟಿಕನ್ ಸಿಟಿ ಅದೊಂದು ದೇಶ ಆಗಿರೋದ್ರಿಂದ ಅವರು ಏನೈತಾರೆ ಡಿಪ್ಲೊಮ್ಯಾಟಿಕ್ ಆಗಿ ಅದನ್ನ ನಿಭಾಯಿಸಬೇಕಾಗ್ತದೆ. ಅಂದ್ರೆ ನಮ್ಮ ಭಾರತ ಸರ್ಕಾರ ಜೊತೆಗೆ ಅವರ ರಾಯಭಾರಿಗಳೆಲ್ಲ ಇರ್ತಾರೆ, ಅಂಬಾಸಿಡರ್ಸ್ ಎಲ್ಲ ಇರ್ತಾರಲ್ವಾ, ಅವ್ರ ಮುಖಾಂತರ ಒಂದು ಸರ್ಕಾರಕ್ಕೆ ಒಂದು ಅಪೀಲ್ ಮಾಡಿರ್ತಾರೆ, ಈ ತರ ಎಲ್ಲ ನಮ್ಮ ಕ್ರೈಸ್ತರ ಮೇಲೆ ದಾಳಿ ಆಗ್ತದೆ ಮಣಿಪುರದಲ್ಲಿ, ಹಾಗೆ ಅದ್ರ ಬಗ್ಗೆ ನೀವು ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಆ ರೀತಿಯಾದ ಅಪೀಲ್ ಅವರು ಮಾಡಿರ್ತಾರೆ. ಖಂಡಿತ ಮಾಡಿದ್ದಾರೆ.
ಬಹಳಷ್ಟು ಪೋಪ್ ಅಂದ್ರೆ ನಾವು ಒಂದು ಶಾಂತ ಮೂರ್ತಿಯನ್ನ ನೋಡಿದ್ವಿ. ಅವ್ರು ಎಷ್ಟೆಲ್ಲ ಕಾರ್ಯ ನಿರ್ವಹಿಸ್ತಾರೆ ಮತ್ತು ಅವರು ನೆಕ್ಸ್ಟ್ ಹೇಗೆ ತಯಾರು ಮಾಡಿ ಹೋಗಿರ್ತಾರೆ ನಮ್ ಸುದೀರ್ಘವಾದ ಮಾಹಿತಿಯನ್ನ ನಮಗೆ ಕೊಟ್ಟಿದ್ದೀರಾ. Thank you father.
Thank you.
ನಮಸ್ತೆ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.